ದಾವಣಗೆರೆಯ ರೋಟರಿ ಬಾಲಭವನದಲ್ಲಿ ಯುಗಾದಿ ಕವಿಗೋಷ್ಠಿ-ಕ್ರೋಧಿ ನಾಮ ಸಂವತ್ಸರದ ಸ್ವಾಗತ ಕಾರ್ಯಕ್ರಮ. ದಾವಣಗೆರೆಯ ಚುಟುಕು ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ, ಕರ್ನಾಟಕ ವಚನ ಸಾಹಿತ್ಯ ಪರಿಷತ್ ಜಿಲ್ಲಾ ಘಟಕ, ಸ್ಫೂರ್ತಿ ಪ್ರಕಾಶನ ತೆಲಗಿ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಗರದ ರೋಟರಿ ಬಾಲಭವನದಲ್ಲಿ ಯುಗಾದಿ ಕವಿಗೋಷ್ಠಿ-ಕ್ರೋಧಿ ನಾಮ ಸಂವತ್ಸರದ ಸ್ವಾಗತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿ ವಾಮದೇವಪ್ಪ, ಯಾವುದೇ ಕ್ಷೇತ್ರದಲ್ಲಿ ಸಾಹಿತ್ಯ ರಚನೆ ಮಾಡಿದರೆ ಅದಕ್ಕೆ ಲಿಪಿ ಕೊಟ್ಟರೆ ಅದೆಲ್ಲವೂ ಸಾಹಿತ್ಯ ಆಗಲಿದೆ ಎಂದರು. ವಿಜ್ಞಾನ ಕ್ಷೇತ್ರದಲ್ಲಿ ಸಾಹಿತ್ಯ ರಚನೆ ಮಾಡಿದರೆ ಅದು ವಿಜ್ಞಾನದ ಸಾಹಿತ್ಯ ಆಗಲಿದೆ. ಮಕ್ಕಳ ಮಾತುಗಳನ್ನು ಸಾಹಿತ್ಯ ಮಾಡಿದರೆ ಮಕ್ಕಳ ಸಾಹಿತ್ಯ ಆಗಲಿದೆ. ಬಂಡಾಯದ ರೂಪದಲ್ಲಿ ಸಾಹಿತ್ಯ ರಚನೆಯಾದರೆ ಅದು ಬಂಡಾಯ ಸಾಹಿತ್ಯ ಆಗಲಿದೆ. ಚುಟುಕಾಗಿ ಬರೆದ ಸಾಹಿತ್ಯ ಬಂಡಾಯ ಸಾಹಿತ್ಯ ಆಗಲಿದೆ. ಒಟ್ಟಾರೆ ಕನ್ನಡ ಸಾಹಿತ್ಯ ಪರಿಷತ್ತು ಎಲ್ಲ ಸಂಘ ಸಂಸ್ಥೆಗಳಿಗೆ ಮಾತೃಸ್ಥಾನದಲ್ಲಿ ಇದ್ದುಕೊಂಡು ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ಚುಟುಕು ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಜಿಎಚ್ ರಾಜಶೇಖರ ಗುಂಡಗಟ್ಟಿ ಅಧ್ಯಕ್ಷತೆ ವಹಿಸಿದ್ದರು. KS Veerabhadrappa Telagi, Ramachandrappa, HV Manjunatha Swamy, Maruti Shalemane, Maganahalli M Basavaraj, Sunita Prakash, Sushila Basavaraj, BMG Veeresh, Anaberu KP Taresh, Umadevi Hiremath, Lalit Kumar Jain, Pakkiresha Adapura ಇತರರು ಇದ್ದರು.
ಯುಗದ ಆದಿಯನ್ನು ಸ್ವಾಗತಿಸಲಿಕ್ಕೆ, ಈ ಸ್ವಾಗತದ ಕವಿಗೋಷ್ಠಿಯ ಉದ್ಘಾಟನೆಯನ್ನು ಮಾಡಲಿಕ್ಕೆ ಒಬ್ಬ ಸಾಹಿತ್ಯದ ರಥವನ್ನು ಎಳೆಯುವಂಥ ಒಬ್ಬ ಸಾಮಾನ್ಯ ಅಧ್ಯಕ್ಷನನ್ನು ಕರೆದು ಉದ್ಘಾಟನೆ ಮಾಡ್ತಾ ಇರೋದು ಅತ್ಯಂತ ಸಂತೋಷ ಮತ್ತು ಇದು ಒಂದು ರೀತಿಯ ಉತ್ತಮವಾದಂಥ ಸಂದೇಶವನ್ನು ಕೊಡುವಂಥ ಕೆಲಸ ಅಂತೇಳಿ ನಾನು ಕೂಡ ಭಾವಿಸ್ಕೊಂಡು, ಇವತ್ತು ನಾಡಿನ ಉದ್ದಗಲಕ್ಕೆ ಅಷ್ಟೇ ಅಲ್ಲ, ರಾಷ್ಟ್ರದ ಮತ್ತು ವಿಶ್ವಕ್ಕೆ ಯಾವುದಾದ್ರೂ ಒಂದು ಸಂದೇಶವನ್ನು ಕೊಡಬೇಕು ಅಂದರೆ ಅದಕ್ಕೆ ತನ್ನದೇ ಆದಂಥ ವೇದಿಕೆ ಇರಬೇಕಾಗ್ತದೆ. ಅಂಥ ವೇದಿಕೆಯನ್ನು ಕಲ್ಪಿಸಿಕೊಟ್ಟಿದ್ದು ಇವತ್ತು ಎಲ್ಲ ಸಂಸ್ಥೆಗಳ ತಾಯಿ ಅಂತಿರುವಂಥ ಕನ್ನಡ ಸಾಹಿತ್ಯ ಪರಿಷತ್. ಇದು 1915 ಮೇ 5ನೇ ತಾರೀಕು, ಈಗ 109 ವರ್ಷಗಳ ತುಂಬಿ 110 ವರ್ಷಗಳ ಅಂಚಿನಲ್ಲಿ ಮುನ್ನಡೀತಿರುವಂಥ ಕನ್ನಡ ಸಾಹಿತ್ಯ ಪರಿಷತ್ತು ಸುಮಾರು 4 ಲಕ್ಷದಷ್ಟು ಜನರನ್ನ ಆಜೀವ ಸದಸ್ಯರನ್ನಾಗಿ ಹೊಂದಿದ್ದು, ತನ್ನದೇ ಆದಂಥ ಕಾರ್ಯಚಟುವಟಿಕೆಗಳನ್ನು ನಾಡಿನ, ರಾಷ್ಟ್ರದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತದೆ. ಅಂಥ ಪ್ರಕಾರಗಳಲ್ಲಿ ಈ ಚುಟುಕು ಸಾಹಿತ್ಯ ಪರಿಷತ್ತು ಕೂಡ ಒಂದು ನಮ್ಮ ಅಂಗಸಂಸ್ಥೆ ಅಂತೇಳಿ ನಾವು ಭಾವಿಸ್ಕೊಳ್ತೀವಿ. ಇವತ್ತು ವಿಜ್ಞಾನದ ರೂಪದಲ್ಲಿ ಸಾಹಿತ್ಯ ರಚನೆ ಆದರೆ ಅದನ್ನು ವಿಜ್ಞಾನ ಸಾಹಿತ್ಯ ಪರಿಷತ್ತು ಅಂತ ಕರಿತೀವಿ. ಅಥವಾ ಬಂಡಾಯದ ರೀತಿಯಲ್ಲಿ ಯಾರಾದರೂ ಸಾಹಿತ್ಯವನ್ನು ರಚಿಸಲಿಕ್ಕೆ ಹೊರಟ್ರೆ ಅದನ್ನು ಬಂಡಾಯ ಸಾಹಿತ್ಯ ಅಂತ ಕರಿತೀವಿ. ಮಕ್ಕಳ ಮನಸ್ಸನ್ನು ಗೆಲ್ಲುವಂಥ ಸಾಹಿತ್ಯವನ್ನು ರಚಿಸಿದ್ರೆ ಅದನ್ನು ಮಕ್ಕಳ ಸಾಹಿತ್ಯ ಅಂತ ಕರಿತೀವಿ. ಹಾಗೆ ಇವತ್ತು ಯಾವುದೇ ಕ್ಷೇತ್ರಗಳಲ್ಲಿ ಸಾಹಿತ್ಯ ರಚನೆ ಆದರೆ ಅಥವಾ ಅದಕ್ಕೆ ಲಿಪಿಯನ್ನು ಕೊಟ್ಟು ಅದನ್ನು ಬರವಣಿಗೆ ರೂಪಕ್ಕೆ ತಂದರೆ ಅದೆಲ್ಲವೂ ಸಾಹಿತ್ಯವೇ ಆಗ್ತದೆ. ಅಂಥ ಸಾಹಿತ್ಯದ ಚಟುವಟಿಕೆ ಅಡಿಯಲ್ಲಿ ಇವತ್ತು ಈ ಕವಿಗೋಷ್ಠಿಯನ್ನ ಆಯೋಜಿಸಿರುವುದು ಅತ್ಯಂತ ಸುಶ್ರಾವ್ಯವಾದ ಸಂದರ್ಭ ಅಂತೇಳಿ ನಾನಂತೂ ಕೂಡ ಭಾವಿಸ್ತೇನೆ.